ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಕಟಕ ರಾಶಿಗೆ ಮಾರ್ಚ್ ತಿಂಗಳು ಸವಾಲುಗಳು, ಅನೇಕ ರೀತಿಯ ಪರೀಕ್ಷೆಗಳು ಬರುವಂಥ ತಿಂಗಳು ಅಂತ ಅಂದ್ಕೋಬೋದು. ಗುರುಬಲದ ಒಂದು ರಕ್ಷಣೆ ಹೊರತುಪಡಿಸಿದರೆ ನಿಮಗೆ ಇತರ ಆರು ಗ್ರಹಗಳು ವಿರುದ್ಧವಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ಹಂತದಲ್ಲಿ ನಿಮಗೆ ಕೆಲವೊಂದು ಗ್ರಹಗಳ ವೈರುಧ್ಯದಿಂದ ಅನೇಕ ರೀತಿಯ ಸಂಕಷ್ಟಗಳು, ನಾನಾ ರೀತಿಯ ಪರೀಕ್ಷೆಗಳು ಜೀವನದಲ್ಲಿ ಎದುರಾಗ್ಬೋದು. ವೈಯಕ್ತಿಕ ವಿಚಾರದಲ್ಲೂ, ಆರೋಗ್ಯದ ವಿಚಾರದಲ್ಲೂ, ಇದಕ್ಕೆ ಹಣಕಾಸಿನ ವಿಚಾರದಲ್ಲೂ. ಹಾಗಾಗಿ ತನು ಮನ ಧನ ಅಂತ ಹೇಳ್ತೇವೆ. ಆ ಮೂರರ ರಂಗದಲ್ಲೂ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳಿಗೆ ನಿಮಗೆ ಸಾಕ್ಷಿ ಆಗ್ಬೋದು. ಗುರುಬಲ ಒಂದೇ ನಿಮಗೆ ರಕ್ಷೆ ಅಂತ ಒಂದು ವಾಕ್ಯ ಬಂದಿದೆ. ಅಂದರೆ ಪಂಚಗ್ರಹಗಳ ಪರೀಕ್ಷೆ, ಗುರುಬಲವೇ ಶ್ರೀರಕ್ಷೆ ಅನ್ನೋ ಒಂದು ವಾಕ್ಯ ಬಂದಿದೆ. ಹಾಗಾಗಿ ಅಲ್ಲಿ ನೀವು ಕೆಲವೊಂದು ವಿಚಾರದಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಇಡಬೇಕಾಗತ್ತೆ. ಆತುರದ ನಿರ್ಧಾರಕ್ಕೆ ಕಟ್ಟು ಬೀಳೋದಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾಗಲಿ, ಅಥವಾ ಮೋಸ ವಂಚಕರಿಂದ ನೀವು ಏನಾದರೂ ತೊಂದರೆಗೆ ಸಿಲುಕಿಕೊಳ್ಳುವಂಥ ವಿಚಾರಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದಾಗಿದೆ. ಕೆಲವೊಬ್ಬರಿಗೆ ಗಂಭೀರ ಸ್ವರೂಪದ ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು. ಅದೇ ರೀತಿ ಯಂತ್ರ ವಾಹನಗಳನ್ನ ಚಲಾವಣೆಗಳನ್ನು ಮಾಡಲು ಸಹ ನೀವು ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳು ಸಂಭವಿಸುವಂಥದ್ದಿರುತ್ತೆ. ಅದರ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ನಿಮಗೆ ರವಿ, ಮಂಗಳ, ಬುಧ, ಶನಿ, ರಾಹುಗಳು ಅಂದರೆ ಈ 5 ಗ್ರಹಗಳು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. 5 ಗ್ರಹಗಳ ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಅದಕ್ಕೆ ನಿಮಗೆ ಅಲ್ಲಿ ನಿಮ್ಮ ಕಡೆ ಇರುವಂಥ ಗ್ರಹ ಅಂದರೆ ಕೇವಲ ಗುರು ಮತ್ತು ಕೇತು ಮಾತ್ರ ಇರ್ತಾರೆ. ಹಾಗಾಗಿ ಅಲ್ಲಿ ಇತರ ಗ್ರಹಗಳ ಒಂದು ವೈರುಧ್ಯವನ್ನು ನೀವು ಎದುರಿಸುವಂಥ ಪ್ರಮೇಯ ಬರ್ಬೋದಾಗಿದೆ. ನೀವು ನಂಬಿದಂತಹ ವಿಚಾರಗಳು, ಅವರು ನಂಬಿದಂಥ ವ್ಯಕ್ತಿಗಳು ನಿಮಗೆ ದ್ರೋಹ ಮಾಡೋದಾಗಲಿ, ಅಥವಾ ಹಿಂದೆ ನಿಮಗೆ ತುಂಬ ಆತ್ಮೀಯರಾಗಿದ್ದವರು ಈಗ ಸೆಟೆದು ವಿರುದ್ಧವಾಗಿ ನಿಲ್ಲುವಂಥ ಪ್ರಮೇಯಗಳು ಬರುವಂಥದ್ದಾಗಲಿ, ಜೊತೆಗೆ ನಿಮ್ಮ ಜೊತೆಗಿದ್ದುಕೊಂಡೇ ನಿಮಗೆ ಒಂದು ಶತ್ರುತ್ವವನ್ನು ಅಂದರೆ ಹಿತಶತ್ರುಗಳು ಅಂತ ಹೇಳ್ತಾರೆ. ಅಂದರೆ ಮುಂದಿನ ದಿಕ್ಕಿನಿಂದ ನೋಡಿದರೆ ಅವರು ನಿಮಗೆ ಮಿತ್ರರಂತೆ ಭಾಸವಾದರೆ ಅವರ ಹಿಂದಿನಿಂದ ನಿಮಗೆ ತೊಂದರೆಗಳನ್ನು ಮಾಡುವಂಥ ಶತ್ರುಗಳು ಅಂತ ಹಿತಶತ್ರುಗಳೆಲ್ಲ ಇರ್ತಾರೆ. ಹಾಗೆ ಅನೇಕ ರೀತಿಯ ಗುಪ್ತ ಶತ್ರುಕಾಟ ಇರ್ಬೋದು, ಅನೇಕ ರೀತಿಯ ಅಡೆತಡೆಗಳು ಬರುವಂಥದ್ದು, ಜೊತೆಗೆ ಅನೇಕ ರೀತಿಯ ಸಂಕಷ್ಟಗಳು, ಸವಾಲುಗಳು ಜೀವನದಲ್ಲಿ ಬರ್ಬೋದಾಗಿದೆ. ಮನೆಯ ಸಾಂಸಾರಿಕ ವಾತಾವರಣದಲ್ಲೂ ಸಹ ಹಾಗೆ ಈ ತಂದೆ ಮಕ್ಕಳ ಮಧ್ಯೆ ಗಂಡ ಹೆಂಡತಿಯರ ವಿಚಾರ ಇರ್ಬೋದು, ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳ ಅತ್ತೆ ಮಾವ, ಅತ್ತೆ ಸೊಸೆ ಮುಂತಾದ ವಿಚಾರಗಳಲ್ಲಿ ಸಹ ಅನೇಕ ರೀತಿಯ ಬಾಂಧವ್ಯದಲ್ಲಿ ಕೊರತೆ, ಮಾತಿನ ಚಕಮಕಿ, ಸಣ್ಣ ಪುಟ್ಟ ಒಂದು ಮಾತುಗಳಿಗೆ ವಿಧವಾದ ದೊಡ್ಡದಾದ ಗಲಾಟೆ, ಜಗಳಗಳು ಬರುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳು, ಕಲಹಗಳು ಜಾಸ್ತಿ ಆಗುವಂಥದ್ದು. ಅದೇ ರೀತಿ ಮನೆಯ ಸದಸ್ಯರಲ್ಲದೆ ನಿಮ್ಮ ಅಕ್ಕಪಕ್ಕದ ನೆರೆ ಹೊರೆಯಲ್ಲಿರ್ಬೋದು, ನಿಮ್ಮ ವೃತ್ತಿ ಜಾಗದಲ್ಲಿ, ನಿಮ್ಮ ಉದ್ಯೋಗ ಸ್ಥಾನದಲ್ಲಿ, ನಿಮ್ಮ ಸಹೋದ್ಯೋಗಿಗಳು, ಮೇಲಧಿಕಾರಿಗಳ ಜೊತೆ ಎಲ್ಲದರಲ್ಲೂ ವಾಗ್ವಾದ ಮತ್ತು ಕಲಹ ಆಗುವಂಥದ್ದು ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಹತಾಶೆ, ಅತೃಪ್ತಿ ಕಾಡುತ್ತೆ. ಮನಸ್ಸಲ್ಲಿ ಚಿಂತೆ, ಆತಂಕ, ಋಣಾತ್ಮಕ ಭಾವನೆಗಳು ಸ್ವಲ್ಪ ಜಾಗೃತ ಆಗ್ಬೋದು. ಅಲ್ಲಿ ರವಿಯ ವಿಚಾರ ಗಮನಿಸಿದಾಗ ರವಿಯು ನಿಮಗೆ ಈ ತಿಂಗಳಲ್ಲಿ ಅಷ್ಟು ಪೂರಕವಾಗಿಲ್ಲ. 8, 9ರಲ್ಲಿರುವಂತಹ ರವಿ ಕುಂಭದಲ್ಲೂ ಮೀನದಲ್ಲಿ ಇರುವಾಗಲೂ ನಿಮಗೆ ಸೂರ್ಯನಿಂದ ವಿರುದ್ಧ ಫಲಗಳೇ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಆರೋಗ್ಯದ ಮೇಲೆ ಬರ್ಬೋದು, ಮನಸ್ಸಿನ ಮೇಲೆ ಬರ್ಬೋದು, ವೈಯಕ್ತಿಕ ಜೀವನ ಅಥವಾ ಬಾಂಧವ್ಯದ ಮೇಲೆ ಸಹ ರವಿಯಿಂದ ಅಂದರೆ ಸೂರ್ಯನಿಂದ ಅಡ್ಡ ಪರಿಣಾಮಕ್ಕೆ ಬರ್ಬೋದಾಗಿದೆ. ಅದೇ ರೀತಿ ಹಾಗೆ ಹೇಳಿದ ಮಂಗಳನ ಅಡ್ಡ ಪರಿಣಾಮ, ಮಂಗಳನು ನಿಮಗೆ ವ್ಯಯದಲ್ಲಿರುವಂಥ ಮಂಗಳನು ಅನೇಕ ರೀತಿಯ ಕಷ್ಟ ನಷ್ಟಗಳಿಗೆ, ಸಂಕಷ್ಟಗಳಿಗೆ ಕಾರಣ ಆಗ್ಬೋದು. ಆವಾಗಲೇ ಹೇಳಿದ್ದೇನೆ, ವಾಹನ ಯಂತ್ರಗಳಲ್ಲಿ ಅಪಘಾತಗಳು ಸಂಭವಿಸ್ಬೋದು ಅಂತ. ಹಾಗಾಗಿ ಯಾವುದೇ ರೀತಿ ಯಂತ್ರ ಚಾಲನೆ, ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಅಪರಿಚಿತವಾದ ರಸ್ತೆಗಳಲ್ಲಿ ಗಾಡಿ ಓಡಿಸೋದಾಗಲಿ, ಅದು ರಾತ್ರಿ ಕಾಲದಲ್ಲಿ ನೀವು ರಿಸ್ಕ್ ತೆಗೆದುಕೊಂಡು ಡ್ರೈವಿಂಗ್ ಮಾಡೋದಾಗಲಿ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಸೇಫ್ಟಿ ರೂಲ್ಸ್ ಅಂದರೆ ಸುರಕ್ಷಾ ಕ್ರಮಗಳನ್ನು ನೀವು ಯಾವುದೇ ರೀತಿಯ ಬೈಕ್ ಆಗಲಿ ಕಾರನ್ನಾಗಲಿ ಚಾಲನೆ ಖಂಡಿತವಾಗಿ ಸುರಕ್ಷಾ ಕ್ರಮಗಳನ್ನು ನೀವು ಅಳವಡಿಸಿಕೊಳ್ಳಬೇಕಾಗತ್ತೆ. ಹಾಗೆಯೇ ನಿಮಗೆ ಆಕಸ್ಮಿಕವಾದ ಖರ್ಚುಗಳು ಸಹ ಬರ್ತವೆ. ಮಂಗಳನ ವೈರುಧ್ಯದಿಂದ ಆಕಸ್ಮಿಕ ಖರ್ಚು ಬರ್ಬೋದು. ಅಥವಾ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳುವ ಕೊಡುವಂಥ ಸಂದರ್ಭದಲ್ಲಿ ಏನಾದರೂ ನೀವು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಯಾವುದೇ ರೀತಿಯ ಡಾಕ್ಯುಮೆಂಟೇಷನ್ಗಳಲ್ಲಿ ಡಾಕ್ಯುಮೆಂಟ್ಗಳು ತಪ್ಪಾಗಿ ಆಗುವಂಥದ್ದು, ಅಥವಾ ಡಾಕ್ಯುಮೆಂಟ್ಗಳು ದಾಖಲೆ ಪತ್ರಗಳು ಕಳೆದು ಹೋಗುವಂಥದ್ದು ಇತ್ಯಾದಿ ಅನೇಕ ರೀತಿಯ ಆತಂಕಕಾರಿ ಘಟನೆಗಳು ಮಂಗಳನ ಪ್ರಭಾವದಿಂದ ಜರಗಬಹುದು. ಬುಧನೂ ಸಹ ನಿಮಗೆ ಪೂರಕವಾಗಿ ಇರದ ಕಾರಣ ಆತನು ನಿಮಗೆ ಬುಧನಿಂದ ಒಂದಾಗಿ ಮನಸ್ಸಲ್ಲಿ ಸ್ವಲ್ಪ ಖಿನ್ನತೆ, ಮನಸ್ಸಿಗೆ ಸಂಬಂಧಪಟ್ಟು ಬೇಜಾರಿನ ಘಟನೆಗಳು, ಬಂಧುಗಳಲ್ಲಿ ಕಲಹ ಬರುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ಹಿನ್ನಡೆ ಆಗುವಂಥದ್ದು, ಕೆಲವೊಮ್ಮೆ ನಿಮಗೆ ಏಕಾಂಗಿತನ, ಒಂಟಿತನ ಇತ್ಯಾದಿ ಖಿನ್ನತೆಗಳು ಅನುಸರುವಂಥದ್ದು, ಇತರರು ನಿಮ್ಮನ್ನು ಈ ಏನಾದರೂ ದ್ವೇಷ ಮಾಡೋದಾಗಲಿ ಅವಮಾನ ಮಾಡೋದಾಗಲಿ ಘಟನೆ ಜರುಗುವುದು. ಕೆಲವರು ಮುಂದಿನಿಂದಲೇ ಅವಮಾನ ಮಾಡೋದು, ಇನ್ನು ಕೆಲವರು ನಿಮ್ಮ ಹಿಂದಿನಿಂದ ಏನೋ ಆಡಿಕೊಳ್ಳುವಂಥದ್ದು, ಚಾಡಿ ಮಾತುಗಳು, ಇವೆಲ್ಲ ನಿಮಗೆ ಮನಸ್ಸಿಗೆ ಆಘಾತ ಉಂಟು ಮಾಡ್ಬೋದಾಗಿದೆ. ಇನ್ನು ಅದೇ ರೀತಿ ನಿಮಗೆ ಶನಿ ಮಹಾರಾಜರು ಹೇಗೆ ಈಗ ಅಷ್ಟು ಪೂರಕವಾಗಿರೋದಿಲ್ಲ, ರಾಹು ನಿಮಗೆ ಪೂರಕವಾಗಿರೋದಿಲ್ಲ. ಹಾಗಾಗಿ ಆ ಒಂದು ಶನಿ ಮತ್ತು ರಾಹುಗಳ ಕಾರಣದಿಂದ ನಿಮಗೆ ಸಿಗಬೇಕಾದ ಒಂದು ಭಾಗ್ಯಗಳು, ಸಂಪತ್ತುಗಳೆಲ್ಲ ಸ್ವಲ್ಪ ವಿಳಂಬ ಆಗೋದಾಗಲಿ, ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ, ಅಥವಾ ಕೊನೆಯ ಕ್ಷಣದಲ್ಲಿ ಅದೃಷ್ಟವು ಕೈ ಕೊಡುವಂಥದ್ದು ಮುಂತಾದ ಘಟನೆಗಳು ಜರಗಬಹುದಾಗಿದೆ. ಹಾಗಾಗಿ ಈ ವಿರುದ್ಧವಾದ ಗ್ರಹಗಳು ನಿಮಗೆ ತೊಂದರೆಗಳಿಂದ ಸ್ವಲ್ಪ ಹೆಚ್ಚನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಆದರೂ ಆಗಲೇ ಒಂದು ವಾಕ್ಯ ಬಂದಿದೆ ನಿಮಗೆ, ಗುರುವೇ ಶ್ರೀರಕ್ಷೆ ಅಂತೇಳಿ. ಒಂದು ಗುರುಬಲ ಇರುವ ಕಾರಣ ಎಲ್ಲ ಒಂದು ಹಂತದಲ್ಲಿ ನಿಮಗೆ ಆ ಪರೀಕ್ಷೆಗಳನ್ನು ನೀವು ದಾಟಿ ಬರ್ಬೋದು. ಜೊತೆಗೆ ಏನಾದರೂ ಸಣ್ಣ ಪುಟ್ಟ ಸಂಕಷ್ಟಗಳು ಬಂದಿದ್ದರೂ ಅದನ್ನು ನೀವು ಪರಿಹಾರ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಹಿಂದೆ ಆಗಿದ್ದ ಯಾವುದೇ ಒಂದು ಅನುಭವದ ಮೂಲಕ ನೀವು ನಿಮ್ಮ ಅದನ್ನು ಮತ್ತೆ ಸರಿಪಡಿಸಿಕೊಳ್ಳೋದು. ಜೊತೆಗೆ ಇತರ ವ್ಯಕ್ತಿಗಳು ನಿಮಗೆ ಯಾವುದಾದ್ರು ಆಕಸ್ಮಿಕ ಸಹಾಯಕ್ಕೆ ನಿಲ್ಲುವಂಥದ್ದು. ಹೀಗೆ ಯಾವುದೋ ಒಂದು ರೀತಿಯಲ್ಲಿ ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಅಂತೂ ಆಗುತ್ತೆ. ಆ ಗುರುವಿನ ಬಲ ಇರುವಂಥ ಕಾರಣ ಎಲ್ಲ ಸಮಸ್ಯೆಗಳಿಗೆ ಸಹ ಒಂದೊಂದು ರೀತಿಯ ಪರಿಹಾರಗಳು ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಗಂಭೀರವಾದ ಕಂಟಕಕ್ಕೆ ನೀವು ಸಿಲುಕಿಕೊಳ್ಳದಂತೆ ಆ ಗುರುವಿನ ಒಂದು ರಕ್ಷಣೆ ಖಂಡಿತ ನಿಮಗೆ ಇರಲಿದೆ. ಅದೊಂದು ಸಮಾಧಾನಕರವಾದ ವಿಚಾರ ಆಗಿರುತ್ತೆ. ಅದೇ ರೀತಿ ಗುರುವಿನ ಹೊರತು ನಿಮಗೆ ಚಂದ್ರನ ಬೆಂಬಲ ಈ ತಿಂಗಳಲ್ಲಿ 15 ದಿನಗಳ ಚಂದ್ರನ ಪರಿವರ್ತನೆ ಸಿಗುತ್ತೆ. ಯಾಕಂದರೆ ಚಂದ್ರನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡ್ತಾನೆ. ಆತನ ಬೆಂಬಲ ಕೆಲವೊಂದು ದಿನಗಳು ಇರುತ್ತೆ, ಕೆಲವೊಂದು ದಿನಗಳು ಇರೋದಿಲ್ಲ. ಅದನ್ನು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಈಗ ಮುಂದೆ ಹೇಳಲಿದ್ದೇನೆ. ಒಟ್ಟಿನಲ್ಲಿ ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳು, ಏರುಪೇರುಗಳು ಬರುವಂಥ ಸಾಧ್ಯತೆ ವೈಯಕ್ತಿಕವಾಗಿಯೂ ಆರೋಗ್ಯದ ವಿಚಾರವಾಗಿಯೂ ಹಣಕಾಸಿನ ವಿಚಾರವಾಗಿ ಬರ್ಬೋದಾಗಿದೆ. ಹಾಗಾಗಿ ಎಲ್ಲವನ್ನು ನೀವು ಅಳೆದು ತೂಗಿ ಆತುರ ಪಡದೆ ಯಾವುದೇ ವಿಚಾರದಲ್ಲಿ ನೀವು ನಿಮ್ಮ ಒಂದು ಅತಿ ವೇಗವನ್ನು ಮಾಡದೆ ಸ್ವಲ್ಪ ಎಲ್ಲದರಲ್ಲೂ ಸ್ವಲ್ಪ ಯೋಚಿಸಿ ನಿಧಾನವಾದ ಒಂದು ಸುರಕ್ಷಾ ಕ್ರಮಗಳನ್ನು ಎಲ್ಲ ಕ್ಷೇತ್ರದಲ್ಲಿ ಅಳವಡಿಸಿಕೊಂಡು ನಡೆಯಬೇಕಾಗತ್ತೆ ಈ ಕಟಕ ರಾಶಿಯವರು. ಇನ್ನು ಚಂದ್ರನ ಬೆಂಬಲ ಅಂತ ಹೇಳಿದ್ದೇನೆ. ಹಾಗೆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಆ ಫಲವನ್ನು ಗಮನಿಸಿ. ಮಾರ್ಚ್ 1, 2 ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. ನವಮದಲ್ಲಿರುವಂತಹ ಚಂದ್ರನಿಂದಾಗಿ ಹಣಕಾಸಿಗೆ ಸಂಬಂಧಪಟ್ಟ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಹಣಕಾಸಿನ ಒಪ್ಪಂದಗಳು ಮುರಿದು ಬೀಳುವಂಥದ್ದು, ಈಗ ನಿಮಗೆ ಕೈಗೆ ಇವತ್ತೇ ಬರುತ್ತೆ ಅಂತ ಹಣವು ನಿಧಾನವಾಗಿ ಮತ್ತೆ ನಿಧಾನವಾಗಿ ಬರುವಂಥ ಒಂದು ಪ್ರಮೇಯಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿಯ ಒಪ್ಪಂದಗಳು ಹಣಕಾಸಿಗೆ ಸಂಬಂಧಪಟ್ಟು ಆದರೆ ಅದರಲ್ಲಿ ಮತ್ತೆ ಏನಾದರೂ ತೊಂದರೆಗಳು, ಕುಂದುಕೊರತೆಗಳು ಬರ್ಬೋದಾಗಿದೆ. ಹಣಕಾಸಿಗೆ ಸಂಬಂಧಿಸಿ ಬಂಧುಗಳಲ್ಲಿ, ಮಿತ್ರರಲ್ಲಿ ಏನಾದರೂ ವಾಗ್ವಾದಗಳು, ಕಲಹಗಳು ಆಗುವಂಥದ್ದು, ಜೊತೆಗೆ ಸಾಲಗಾರರ ಕಾಟ, ಸಾಲ ಮಾಡಿದವರಿಗೆ ಸಾಲಗಾರರ ಕಾಟ ಇದನ್ನು ವಿಪರೀತ ಆಗುವಂಥದ್ದು. ಹಾಗೆ 1, 2 ನಿಮಗೆ ಅಷ್ಟು ಉತ್ತಮವಾಗಿರೋದಿಲ್ಲ. ಆ ಬಳಿಕ ಮಾರ್ಚ್ 3, 4 ನಿಮಗೆ ಪಾಲಿಗೆ ಉತ್ತಮವಾದ ಫಲ ಕೊಡುವಂಥ ದಿನ. ಅಲ್ಲಿ ನಿಮಗೆ ಕರ್ಮಸ್ಥಾನದ ಚಂದ್ರನು ಅನೇಕ ರೀತಿಯ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಪ್ರಗತಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ಹಣಕಾಸಿನ ಮೊತ್ತ ನಿಮಗೆ ಕೈಗೆ ಬಂದು ಸೇರಲಿವೆ. ಹಾಗಾಗಿ ಅನೇಕ ಉತ್ತಮ ಪ್ರಯೋಜನಗಳು 3, 4ರಲ್ಲಿ ಆಗುತ್ತೆ. ಇನ್ನು 5, 6 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಚಂದ್ರನು ಲಾಭಸ್ಥಾನದಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಲಾಭಗಳನ್ನು ಕೊಡಿದ್ದಾನೆ. ವಿವಿಧ ರೀತಿಯ ಲಾಭಗಳು ಆಗುವಂಥದ್ದು. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಥವಾ ಕೈಗಾರಿಕೆ ನಡೆಸುವವರಿಗೆ ಅವರಿಗೆ ಉತ್ತಮಗಳಿಗೆ ಪ್ರಗತಿ ಬರುವಂಥದ್ದು. ಅವರ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ, ಬೆಂಬಲ ಬರುವಂಥದ್ದು. ಈ ರೀತಿ ಯುವಕರು, ಸಾಧಕರು, ಉದ್ಯೋಗಿಗಳು ಮುಂತಾದವರಿಗೆ ಸಹ ಅವರ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪರಿವರ್ತನೆ, ಕೆಲವೊಬ್ಬರಿಗೆ ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟ್ ಇತ್ಯಾದಿ ಎಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಅವನು ಹೊಸದಾಗಿ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವ್ರಿಗೆ ಸಹ ಈ ದಿನ ಒಂದು ಉತ್ತಮ ಅವಕಾಶ ಇದೆ. ನೀವು ಈ ದಿನವನ್ನು ಹೆಚ್ಚಾಗಿ ಅದರಿಗೆ ಯಾವುದೇ ರೀತಿಯ ಉದ್ಯೋಗಕ್ಕೆ ಪ್ರಯತ್ನ ಮಾಡೋದಾಗಲಿ, ವ್ಯಕ್ತಿಗಳನ್ನ ಭೇಟಿ ಮಾಡೋದಾಗಲಿ, ಅಥವಾ ಯಾವುದೇ ರೀತಿಯ ಅಪ್ಲಿಕೇಶನ್ಗಳನ್ನು ಇದು ರವಾನೆ ಮಾಡೋದಾಗಲಿ ಈ ದಿನ ಮಾಡಿದರೆ ಅದರಿಂದ ನಿಮಗೆ ಲಾಭದಾಯಕವಾಗಿ ಪರಿವರ್ತನೆ ಆಗುತ್ತೆ ಈ 5, 6ರಲ್ಲಿ. ಬಳಿಕ 7, 8, 9 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಈ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕ ವಿಚಾರದಲ್ಲಿ ಕಲಹ ಬರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ನಷ್ಟಗಳಾಗುವಂಥದ್ದು. ಇನ್ನು ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆಗಳು ಕಾಣ್ಬೋದು. ಸರ್ಕಾರದ ಇಲಾಖೆಗಳಿಂದ ನಿಮಗೆ ನೋಟಿಸ್ಗಳು ಬರೋದು, ಮತ್ತು ಯಾವುದೇ ರೀತಿಯ ಕಾನೂನು ಉಲ್ಲಂಘನೆಯ ಒಂದು ವಿಚಾರ ಆರೋಪಗಳು ನಿಮ್ಮ ಮೇಲೆ ಬಂದು ನೀವು ಇಂದು ದಂಡ ಅಥವಾ ಪೆನಾಲ್ಟಿಗಳನ್ನು ತೆರುವಂಥ ಘಟನೆಗಳು ಜರುಗಬಹುದು. ಮನೆಯಲ್ಲಿ ಸಹ ಒಂದು ಕ್ಷಿಪ್ತ ವಾತಾವರಣ ಇರುತ್ತೆ. ಹಿರಿಯರ ಜೊತೆಗೆ ಮಾತಿನ ಕಲಹಗಳು ಬರ್ಬೋದು. ಹಾಗಾಗಿ ಈ ದಿನ ನಿಮ್ಮ ವೈಯಕ್ತಿಕ ವಿಚಾರ, ನಡವಳಿಕೆ ಜೊತೆಗೆ ಯಾವುದೇ ರೀತಿಯ ಸಾಮಾಜಿಕ ವಿಚಾರಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಯಾವುದೇ ರೀತಿಯ ದ್ವೇಷದ ಪೋಸ್ಟ್ ಇತ್ಯಾದಿಗಳನ್ನು ಮಾಡೋದಾಗಲಿ, ಅದು ಯಾವುದೇ ರೀತಿ ವಿವಾದಾತ್ಮಕ ಪೋಸ್ಟ್ಗಳನ್ನು ಮಾಡೋದ್ರಿಂದ ನಿಮ್ಮ ಮೇಲೆ ಕ್ರಮಗಳು ಬರ್ಬೋದಾಗಿದೆ. ಹಾಗಾಗಿ 7, 8, 9ರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ 10, 11ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ನಿಮ್ಮ ಜನ್ಮದಲ್ಲಿ ಬಂದಂಥ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು, ಜಯವನ್ನು ಕೊಳ್ಳಿದ್ದಾನೆ. ಜೊತೆಗೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಉತ್ತಮವಾದ ಒಂದು ಪ್ರಭಾವಿ ವ್ಯಕ್ತಿಗಳನ್ನು ಭೇಟಿಯಾಗುವಂಥ ಅವಕಾಶ, ಉತ್ತಮವಾದ ಆಹಾರ ಭೋಜನಗಳನ್ನು ಸವಿಯುವಂಥ ಅವಕಾಶ. ಈ ರೀತಿ ಮನಸ್ಸಿಗೆ ಉಲ್ಲಾಸ ಮತ್ತು ಖುಷಿ ಕೊಡುವಂಥ ಘಟನೆಗಳು ಈ ಒಂದು 10, 11ರಲ್ಲಿ ಜರುಗುತ್ತವೆ. ಆ ಬಳಿಕ 12, 13 ಸಾಮಾನ್ಯ ದಿನ. 12, 13 ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಹಣಕಾಸು, ಉದ್ಯೋಗ ಎಲ್ಲ ಪರವಾಗಿಲ್ಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದ್ರು ತೊಂದರೆಗಳು ಅಥವಾ ಇನ್ನಿತರ ನಿಮಗೆ ಈಗಾಗಲೇ ಇದ್ದಂಥ ಕೆಲವರಿಗೆ BPನ, ಶುಗರು ಅಥವಾ ಇನ್ನಿತರ ಅಸ್ತಮ, ಅಲರ್ಜಿ ಇತ್ಯಾದಿ ಸಮಸ್ಯೆಗಳು ಮತ್ತೊಮ್ಮೆ ಮರುಕಳಿಸ್ಬೋದಾಗಿದೆ. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇನ್ನು 14, 15, 16 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾದ ನಿಮಗೆ ಲಾಭ, ಜಯ, ಸಿದ್ಧಿ ಆಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮ್ಮ ಪರವಾಗಿ ಆಗುವಂಥದ್ದು. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಅನೇಕ ಲಾಭಗಳು ಬರುವಂಥದ್ದು. ಇನ್ನು ವಿದ್ಯಾರ್ಥಿ ಅಥವಾ ಯುವ ವರ್ಗದವರಿಗೆ ಸಹ ಅವರ ಒಂದು ಪ್ರಯತ್ನಗಳಿಗೆ ಸಫಲತೆ ಇದೆ. ಅದು ಉದ್ಯೋಗಕ್ಕಾಗಿರ್ಬೋದು ಅಥವಾ ಏನಾದರೂ ಹೈಯರ್ ಸ್ಟಡೀಸ್ಗೆ ಇರ್ಬೋದು ಅಥವಾ ಸರ್ಕಾರಿ ಯಾವುದಾದ್ರೂ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇರ್ಬೋದು, ಎಲ್ಲದಕ್ಕೂ ಪ್ರಯತ್ನದಲ್ಲಿ ನಿಮಗೆ ಅನೇಕ ರೀತಿಯ ಜಯ ಲಾಭಗಳು 14, 15, 16ರಲ್ಲಿ ಚಂದ್ರನ ಅನುಗ್ರಹದಿಂದ ಒದಗಿ ಬರಲಿದೆ. ಆ ಬಳಿಕ 17, 18 ಅಷ್ಟೇನು ಉತ್ತಮ ಇಲ್ಲ. 17, 18ರಲ್ಲಿ ನಿಮಗೆ ಮಾತಿನ ಕಲಹ, ತಂದೆ ಮಕ್ಕಳ ಕಲಹ, ತಾಯಿ ಮಕ್ಕಳ ಕಲಹಗಳು ಬರ್ಬೋದು. ಮನೆಯಲ್ಲಿ ವಾಗ್ವಾದದ ವಾತಾವರಣ, ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪಗಳು ಬರುವಂಥದ್ದು. ಇನ್ನು ಕೆಲವರಿಗೆ ನಿಮ್ಮ ಬಂಧುಗಳಿಂದ, ಮಿತ್ರರಿಂದ ಏನಾದರೂ ನಿಮಗೆ ನಕಾರಾತ್ಮಕವಾದ ಒಂದು ಸಂವೇದನೆಗಳು ಬರೋದಾಗಲಿ, ಅವರ ಮೂಲಕ ನಿಮಗೆ ಅವಮಾನಕರವಾದ ಒಂದು ಪೋಸ್ಟ್ಗಳಾಗೋದಾಗಲಿ ಅಥವಾ ಅವಮಾನಕರವಾದ ಘಟನೆಗಳು ಆಗೋದಾಗಲಿ ಆಗ್ಬೋದಾಗಿದೆ. ಹಾಗಾಗಿ ವೈಯಕ್ತಿಕ ಜೀವನ, ಬಾಂಧವ್ಯ, ಮಾತು, ನಡವಳಿಕೆ ಜೊತೆಗೆ ಬಂಧು ಮಿತ್ರರ ಜೊತೆಗೆ ಸರಿಯಾದ ಒಂದು ರಿಲೇಷನ್ಶಿಪ್ ಇದನ್ನು ಕಾಯ್ದುಕೊಳ್ಬೇಕಾಗತ್ತೆ 17, 18ರಲ್ಲಿ. ಇನ್ನು 19, 20, 21 ಸಾಮಾನ್ಯ ದಿನ, ಹೆಚ್ಚೇನು ಬದಲಾವಣೆಗಳಿಲ್ಲ. ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ ಎಲ್ಲ ಉತ್ತಮದೆ. ವೈಯಕ್ತಿಕ ವಿಚಾರದಲ್ಲಿ ಸಹ ಸಾಂಸಾರಿಕ ವಿಚಾರದಲ್ಲಿ ಸ್ವಲ್ಪ ಕಿರಿಯ ವ್ಯಕ್ತಿಗಳಿಂದ ನಿಮಗೆ ಅವಮಾನ ಆಗೋ ತೊಂದರೆಗಳಾಗ್ಬೋದು. ಕಿರಿಯ ವ್ಯಕ್ತಿಗಳಿಗೆ ಕಲಹಗಳು ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಅದರ ಹೊರತು ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಉತ್ತಮವಾಗಿರುವಂಥ ದಿನ 19, 20, 21. ಇನ್ನು 22, 23 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. 22, 23ರಲ್ಲಿ ಚಂದ್ರನ ವಿಶೇಷವಾದ ನಿಮಗೆ ಅನುಗ್ರಹ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಹಣಕಾಸಿಗೆ ಸಂಬಂಧಪಟ್ಟ ಅನೇಕ ರೀತಿಯ ಪ್ರಯೋಜನಗಳು ಆಗಲಿವೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಸರ್ಕಾರದ ಯಾವುದೇ ಯೋಜನೆಗಳ ಲಾಭ ನಿಮಗೆ ಸಿಗ್ಬೋದಾಗಿದೆ. ಹಾಗಾಗಿ 22, 23 ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. 24, 25, 26 ನಿರಂತರವಾಗಿ 3 ದಿನಗಳು ಸಹ ನಿಮಗೆ ಮತ್ತೆ ಉತ್ತಮವಾಗಿವೆ. ಸಪ್ತಮದ ಚಂದ್ರನು ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಅನೇಕ ರೀತಿಯ ಪ್ರಯೋಜನಗಳು ಆಗುವಂಥದ್ದು. ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳಾಗಲಿ ಅಥವಾ ಸರ್ಕಾರದ ಯಾವುದೇ ಯೋಜನೆಗಳ ಲಾಭಗಳಾಗಲಿ ನಿಮಗೆ ಸಿಗುವಂಥದ್ದು ಇರುತ್ತೆ. ಜೊತೆಗೆ ಈ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಮುಂತಾದವರಿಗೆ ಸಹ ಅವರವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ, ಪ್ರೈಸ್ಗಳು ಬರುವಂಥದ್ದು ಅವಕಾಶ 24, 25ರಲ್ಲಿ ಇರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇದೆ. ಗೃಹಿಣಿಯರಿಗೂ ಸಹ ಉತ್ತಮ ಫಲ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶಗಳು ಬರಲಿವೆ. 27, 28 ಸಾಮಾನ್ಯ ದಿನ. ಈ ದಿನ ಕಲಹದ ವಾತಾವರಣ ಇರುತ್ತೆ. ಮನೆಯ ಸದಸ್ಯರ ಜೊತೆಗಿರ್ಬೋದು, ತಂದೆ ತಾಯಿ ಜೊತೆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಮನೆಯ ವ್ಯಕ್ತಿಗಳು ಅಥವಾ ವೃತ್ತಿ ಜಾಗದಲ್ಲಿನ ನಿಮ್ಮ ಸಹೋದ್ಯೋಗಿಗಳ ಜೊತೆ ಕಲಹಗಳು ಬರ್ಬೋದಾಗಿದೆ. ಜೊತೆಗೆ ಆರೋಗ್ಯದಲ್ಲಿ ಸಹ ನಿಮಗೆ ಸುಸ್ತು, ಜೊತೆಗೆ ಯಾವುದೇ ರೀತಿಯ ಒಂದು ಕೆಲಸದಲ್ಲಿ ಆ ನಿರಾಸಕ್ತಿ ಮುಂತಾದ ಈ ನಕಾರಾತ್ಮಕ ಭಾವನೆಗಳು ಕಾಡ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಮನಸ್ಸಿನ ವಿಚಾರ, ಮಾತಿನ ವಿಚಾರ ಸ್ವಲ್ಪ ನಿಯಂತ್ರಣ ಬೇಕು 27, 28ರಲ್ಲಿ. 29, 30 ಸಾಮಾನ್ಯ ದಿನ. 29, 30ರಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಪರಿವರ್ತನೆಗಳಿಲ್ಲ. ಹಣಕಾಸಿಗೆ ಸಂಬಂಧಪಟ್ಟ ಮುನ್ನೆಚ್ಚರಿಕೆ ಬೇಕು. ಯಾವುದೇ ರೀತಿಯ ಮೋಸ, ವಂಚನೆಗೆ ಸಿಲುಕೊಳ್ಳುವಂಥ ಸಾಧ್ಯತೆ 29, 30ರಲ್ಲಿ ಬರುತ್ತೆ. ಇನ್ನು ಕೊನೆಯ ದಿನ ಮಾರ್ಚ್ 31 ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ 31ರಂದು ಮತ್ತೊಮ್ಮೆ ನಿಮಗೆ ಕರ್ಮಸ್ಥಾನದಲ್ಲಿ ಬಂದಂಥ ಚಂದ್ರನು ಲಾಭವನ್ನು, ಜಯವನ್ನು ಕೊಳ್ಳಿದ್ದಾನೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ, ಕ್ಷಿಪ್ರವಾಗಿ ಆಗಲಿವೆ ಈ ಒಂದು ಕೊನೆಯ ದಿನದಂದು.
ಇವೆಲ್ಲವೂ ನಿಮಗೆ ಸಾಮಾನ್ಯವಾಗಿ ಇತರ ಗ್ರಹಗಳು ಮತ್ತು ಚಂದ್ರನಿಂದ ಸಿಗಬೇಕಾದ ಒಂದು ಉತ್ತಮವಾದ ಫಲಗಳ ಅವಕಾಶ ಯಾವಾಗಿದೆ, ಯಾವ ದಿನಾಂಕಗಳು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು, ಯಾವುದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ಹೇಳಿದ್ದಾಗಿದೆ. ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಎರಡೇ ಎರಡು ಬಣ್ಣಗಳಂದರೆ ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಎಲ್ಲೋ ಅಂದರೆ ಈ ಗುರುಗ್ರಹಕ್ಕೆ ಸಂಬಂಧಪಟ್ಟ ಬಣ್ಣ, ಗುರುಗ್ರಹ ನಿಮಗೆ ತಿಂಗಳು ಪೂರ್ತಿಗೆ ಪೂರಕವಾಗಿದೆ. ಇನ್ನು ಈ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ ಇಲ್ಲಿ ಕೇತುಗೆ ಸಂಬಂಧಿಸಿದ್ದು, ಅದು ಎರಡು ಅಥವಾ ಹೆಚ್ಚು ಬಣ್ಣ ಇರೋದಕ್ಕೆ ಮಿಕ್ಸ್ ಅಂತ ಹೇಳ್ತೇವೆ. ಹಾಗಾಗಿ ಅಲ್ಲಿ ನಿಮಗೆ ಕೇತು ಮತ್ತು ಗುರುವಿನ ಬೆಂಬಲ ಇರುವ ಕಾರಣ ಎಲ್ಲೋ ಮತ್ತು ಮಿಕ್ಸ್ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆ 3 ಮತ್ತು 7 ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರ ಅನುಗ್ರಹವಂತ ಈ ಡೇಟ್ಗಳನ್ನು ಪ್ರತ್ಯೇಕವಾಗಿ ಆಗಲೇ ಹೇಳಿದ್ದೇನೆ. 15 ಡೇಟ್ಗಳು ನಿಮಗೆ ಚಂದ್ರನ ಅನುಗ್ರಹ ಬರಲಿದೆ. ಅಂತಹ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಈ ಸಂಖ್ಯೆ 2 ಆ ದಿನಾಂಕಗಳು ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಂಗೆ ನಿಮಗೆ 5 ಗ್ರಹಗಳು ಒಂದೊಂದು ಹಂತದಲ್ಲಿ ವಿರುದ್ಧವಾಗಿರ್ತವೆ. ರವಿ, ಕುಜ, ಬುಧ, ಶನಿ, ರಾಹುಗಳು ನಿಮಗೆ ವಿರುದ್ಧವಾಗಿರುತ್ತೆ. ಆ ದೋಷಗಳ ನಿವಾರಣೆಗೆ ಏನು ಮಾಡಿದ್ರೆ ಗಣೇಶನ ಭಕ್ತಿ ಮಾಡ್ಬೋದು, ಶಿವ ಅಥವಾ ಈಶ್ವರನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದನ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು, ಇದು ದೇವಿ ಅಥವಾ ಅಮ್ಮನವ್ರ ಭಕ್ತಿ ಮಾಡೋದಾಗಲಿ, ವಿಷ್ಣು ಅಥವಾ ರಂಗನಾಥ ಸ್ವಾಮಿ, ನಾರಾಯಣ, ವೆಂಕಟೇಶ್ವರ ಮುಂತಾದ ವಿಷ್ಣು ಸ್ವರೂಪವನ್ನು ಭಕ್ತಿ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಅಥವಾ ಬರತಕ್ಕಂಥ ಎಲ್ಲ ಗ್ರಹಗತಿ ದೋಷಗಳು ನಿವಾರಣೆ ಆಗುತ್ತೆ. ನವಗ್ರಹಗಳ ಸ್ತೋತ್ರ ಪಠನೆ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕ ಇತ್ಯಾದಿ ಯಾವುದೇ ನಿಮಗೆ ಅನುಕೂಲವಾದದನ್ನು ನೀವು ಪಠನೆ ಮಾಡ್ಬೋದಾಗಿದೆ. ಅದೇ ರೀತಿ ಇಂತಹ ದೇವಾಲಯಗಳ ಸಂದರ್ಶನವನ್ನು ಸಹ ಮಾಡೋದ್ರಿಂದ ನಿಮಗೆ ಬರತಕ್ಕಂತಹ ಆ ಒಂದು ಗ್ರಹಗಳ ದೋಷ ನಿವಾರಣೆಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿ ಆಗಲಿವೆ. ಇಲ್ಲಿವರೆಗೆ ಈ ಮಾರ್ಚ್ ತಿಂಗಳ ಕಟಕ ರಾಶಿಯ ಸಂಕ್ಷಿಪ್ತವಾದ ಭವಿಷ್ಯದ ಮುನ್ನೋಟವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಕೆಲವೊಂದು ದಿನಗಳಲ್ಲಿ ನಿಮಗೆ ಉತ್ತಮ ಫಲವು, ಕೆಲವೊಂದು ದಿನಗಳಲ್ಲಿ ಸಂಕಷ್ಟ ಫಲವು ವ್ಯಕ್ತವಾಗಿವೆ. ಇಲ್ಲಿ ನೀವು ಚಿಂತಿತರಾಗದೆ ನಿಮ್ಮ ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನವನ್ನು ಮುಂದುವರಿಸಿ. ಈ ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದರೆ ಸಬ್ಸ್ಕ್ರೈಬ್ ಮಾಡಿದರೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.